ಆದರೆ ಈಗ ಭಾರತೀಯ ಜನತಾ ಪಾರ್ಟಿ ಒಂದು ಮನೆ ಮೂರು ಬಾಗಿಲು, ಒಂದು ಮನೆ ಮೂರು ಬಾಗಿಲು ಆಗಿದ್ದಾವೆ. ಒಂದು ಬಾಗಿಲಲ್ಲಿ ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರ, ಮತ್ತೊಂದು ಬಾಗಿಲಲ್ಲಿ ಯತ್ನಾಳ್ ಮತ್ತು ಅವರ ಟೀಮ್,
ಹ್ಞೂ
ಇನ್ನೊಂದು ಬಾಗಿಲಲ್ಲಿ
ಹ್ಞೂ ನಡೀತಾ ಇದೆ, ಬನ್ನಿ.
ಪ್ರಹ್ಲಾದ್ ಜೋಶಿ ಇನ್ನಿತರರು ಇವತ್ತು ಆ ಪಕ್ಷವನ್ನ ಒಂದು ರೀತಿ ಅಲ್ಲೋಲ ಕಲ್ಲೋಲ ಮಾಡುವಂತ ಸ್ಥಿತಿ ತಲುಪಿದ್ದಾರೆ. ಅವರ ಉಳುಕುಗಳನ್ನು ಮುಚ್ಕೊಳ್ಳಿಕ್ಕೋಸ್ಕರ, ಅವರ ಈ ಕಿತ್ತಾಟವನ್ನು ಮುಚ್ಕೊಳ್ಳಿಕ್ಕೆ ವಿನಾಕಾರಣ ರಾಜ್ಯ ಸರ್ಕಾರದ ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯರು, DK Shivakumar ಅವರ ಸರ್ಕಾರದ ಮೇಲೆ ಮೂಡ ವಿಚಾರದ ಮೂಲಕ, ವಕ್ಫ್ ವಿಚಾರದ ಮೂಲಕ ಕೆಸರು ಎರಚುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯವರ ಅವಧಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರ ಅವಧಿ ಇರ್ಬೋದು ಅಥವಾ ಬಸವರಾಜ ಬೊಮ್ಮಾಯಿ ಅವರ ಅವಧಿ ಇರ್ಬೋದು, 2000ಕ್ಕೂ ಹೆಚ್ಚು ನೋಟಿಸಸ್ ಅನ್ನ ರೈತರಿಗೆ ಕೊಟ್ಟಿದ್ದಾರೆ. ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೂ ಸಹ ಸುಮಾರು 1400 1500 ಕೊಟ್ಟಿರತಕ್ಕಂಥದ್ದಿದೆ. ಅಷ್ಟೇ ಅಲ್ಲ, ನಿನ್ನೆ ಬಸವರಾಜ ಬೊಮ್ಮಾಯಿ ಯಾರು ಪ್ರಶ್ನೆ ಕೇಳಿರುವಂತ ಪಾರ್ಲಿಮೆಂಟಲ್ಲೂ ಸಹ ಕೇಂದ್ರ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ಅದಕ್ಕೆ ನೋಟಿಸಸ್ ಕೊಡ್ತಕ್ಕಂಥದಕ್ಕೆ ನಡೆದಿದ್ದಾವೆ ಪ್ರಕ್ರಿಯೆಗಳು ಅಂತೇಳಿ. ಇದು ವಾಸ್ತವ ಸ್ಥಿತಿ ಆಗಿದ್ರೂ ಸಹ ಅವರಲ್ಲಿ ಇವತ್ತು ನಾಯಕತ್ವದ ಕಿತ್ತಾಟದ ಹಿನ್ನೆಲೆಯಲ್ಲಿ ಯತ್ನಾಳ್ರವರು ಉತ್ತರ ಮುಖ ಆದರೆ ಯಡಿಯೂರಪ್ಪ ಅಂಡ್ his team ದಕ್ಷಿಣ ಮುಖ ಮಾಡಿಕೊಂಡು ಇವತ್ತು ಹೊರಟಿದ್ದಾರೆ. ಆದರೆ ರಾಜ್ಯದ ಜನತೆಯ ಮೇಲೆ ದುಷ್ಪರಿಣಾಮ ಬೀರುವಂತ ಇಶ್ಯೂಸ್ ಅನ್ನ ಕಾನೂನು ಬಾಹಿರವಾಗಿ ವಸ್ತು ಸ್ಥಿತಿಗೆ ವಿರುದ್ಧವಾಗಿ ಏನು ಈ ಮೂಡ ಇರ್ಬೋದು ಅಥವಾ ವಕ್ಫ್ ಇಶ್ಯೂ ಇರ್ಬೋದು, ಇನ್ನಿತರ ಇಶ್ಯೂಸ್ಗಳ ಮೇಲೆ ಜನರನ್ನ ದಾರಿ ತಪ್ಪಿಸುವಂತ ಏನು ವ್ಯವಸ್ಥಿತವಾದಂತ ಸಂಚನ್ನ ನಡೆಸಿದ್ರು. ಅದಕ್ಕೆ ಇವತ್ತು ನಾವು ಇವರನ್ನ ರಾಜ್ಯದ ಜನತೆ ಭಾರತೀಯ ಜನತಾ ಪಾರ್ಟಿಯವರ ಈ ಒಂದು ಕುತಂತ್ರದ ಹಿನ್ನೆಲೆಯಲ್ಲಿ ಈ ಒಂದು ಷಡ್ಯಂತ್ರದ ಏನ್ ರೂಪಿಸಿದ್ರು, ಇದರ ಹಿನ್ನೆಲೆಯಲ್ಲಿ ರಾಜ್ಯದ ಜನತೆಯ ಕ್ಷಮೆಯನ್ನು ಯಾಚಿಸಬೇಕು. ಇನ್ನು ಮುಂದೆ ಈ ರೀತಿಯ ವಿನಾಕಾರಣ ರಾಜ್ಯದ ಜನತೆಯನ್ನ ತಪ್ಪು ದಾರಿಗೆ ಎಳಿತಕ್ಕಂಥ ಪ್ರಯತ್ನಗಳನ್ನು ಬಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ DK Shivakumar ಅವರ ನಾಯಕತ್ವದಲ್ಲಿ ರಾಜ್ಯದ ಹಿತವನ್ನು ಕಾಪಾಡತಕ್ಕಂಥ ಅಭಿವೃದ್ಧಿಯ ಪಥದ ಕೊಂಡೊಯ್ಯತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಸರಿಯಾದಂಥ ಸಲಹೆ ಸೂಚನೆಗಳನ್ನ ಕೊಡ್ತಕ್ಕಂಥ ಕನ್ಸ್ಟ್ರಕ್ಟಿವ್ ಅಪೋಸಿಷನ್, ರೆಸ್ಪಾನ್ಸಿಬಲ್ ಅಪೋಸಿಷನ್ ಪಾರ್ಟಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಮಾತಾಡ್ತೀನಿ.
ಹೇಳಿ ಹೇಳಿ.
ಸೊ ಎರಡನೇದು ರಾಷ್ಟ್ರ ಮಟ್ಟದ ಇಶ್ಯೂ. ಮಾನ್ಯ ಅದಾನಿಯವರು ಈ ಸೋಲಾರ್ ಪ್ರಾಜೆಕ್ಟ್ಸ್ ಅನ್ನ ಭಾರತದಲ್ಲಿ ಇನ್ನಿತರ ರಾಷ್ಟ್ರಗಳಲ್ಲಿ ಸೋಲಾರ್ ಪ್ರಾಜೆಕ್ಟ್ಸ್ ಅನ್ನ ಪಡೀತಕ್ಕಂಥದಕ್ಕೆ ಸುಮಾರು 2,000 ಕೋಟಿಗೂ ಹೆಚ್ಚು ಕಿಕ್ ಬ್ಯಾಕ್ಸ್ ಅನ್ನ, ಲಂಚವನ್ನ ಕೊಟ್ಟಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಅಮೆರಿಕದಲ್ಲಿ ಇವತ್ತು ಅವರ ಮೇಲೆ ಚಾರ್ಜ್ ಶೀಟ್ ಅನ್ನ ದಾಖಲು ಮಾಡಿದ್ದಾರೆ. ಆದರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅದಾನಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ರೀತಿಯ ಸ್ನೇಹಿತರು. ಅನೇಕ ರಾಷ್ಟ್ರಗಳ ಪ್ರವಾಸದಲ್ಲಿ ಪ್ರಧಾನಮಂತ್ರಿಗಳೇ ಅವರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿರುವಂತಹ ಸಂದರ್ಭಗಳು ಇದ್ದಾವೆ.
ಇಡೀ ರಾಷ್ಟ್ರವ್ಯಾಪಿ ಮತ್ತು ವಿಶ್ವದಾದ್ಯಂತ ಈ ವಿಚಾರವಾಗಿ ಚರ್ಚೆ ಆಗ್ತಾ ಇರಬೇಕಾದ್ರೆ, ಆ ಹಿನ್ನೆಲೆಯಲ್ಲಿ ಇವತ್ತೇನು ನಮ್ಮ ರಾಷ್ಟ್ರಕ್ಕೆ ಭಾರತದ ಇಂಡಸ್ಟ್ರಿಯಲಿಸ್ಟು ಅಥವಾ ಇನ್ವೆಸ್ಟರ್ಸು ಕಾನೂನು ಬಾಹಿರವಾದಂಥ ಕೃತ್ಯಗಳನ್ನು ನಡೆಸ್ತಾ ಇದ್ದಾರೆ.